ಎಲ್ಲರಿಗೂ ನಮಸ್ಕಾರಗಳು. ರಾಜ್ಯದಲ್ಲಿ ಅಧಿಕಾರದಲ್ಲಿ ಇರುವಂತಹ ಕಾಂಗ್ರೆಸ್ ಸರ್ಕಾರದ ಶಾಸಕರುಗಳಿಗೆ ಅಧಿಕಾರದ ಮದ ನೆತ್ತಿಗೇರಿದೆ. ಪ್ರಜಾಪ್ರಭುತ್ವದ ಮೌಲ್ಯಗಳನ್ನ ಬದಿಗಿಟ್ಟು ದರ್ಪದಿಂದ ಮೆರಿತಾ ಇರುವಂತಹ ಘಟನೆಗಳು ಎಲ್ಲೆಡೆ ನಾವು ಕಾಣ್ತಾ ಇದ್ದೇವೆ. ವಿಶೇಷವಾಗಿ ಈ ಮಂಡ್ಯ ಜಿಲ್ಲೆಯ ಕಾಂಗ್ರೆಸ್ ಶಾಸಕರ ದರ್ಪ ಮಿತಿ ಮೀರಿದೆ. ಇದೇ ಪಕ್ಕದ ಮದ್ದೂರಿನ ಶಾಸಕರಾಗ್ಲಿ, ಮಂಡ್ಯದ ಶಾಸಕರಾಗ್ಲಿ, ಅದರ ಜೊತೆಗೆ ಈಗ ಶ್ರೀರಂಗಪಟ್ಟಣದ ಶಾಸಕರು ಕೂಡ ತಮ್ಮ ದರ್ಪ ಮೆರೆಯುವಂತಹ ಅನಾಗರಿಕ ವರ್ತನೆಯನ್ನ ತೋರಿಸ್ಕೊಟ್ಟಿದ್ದಾರೆ. ನಮ್ಮ ತಾಹಿರ್ ಅವರು ಹೇಳಿದ ಹಾಗೆ ಒಂದು ಪ್ರಜೆಗಳ ಬಗ್ಗೆ ಕಾಳಜಿ ಇರುವಂತಹ ವ್ಯವಸ್ಥೆ ಆಡಳಿತಕ್ಕೆ ಬರಲಿ. ಈಗ ಇರುವಂತಹ ಕೋಮುವಾದಿ ಜಾತಿವಾದಿ ಸರ್ಕಾರ ತೊಲಗಲಿ, ಅದರ ಬದಲಾಗಿ ಪ್ರಜೆಗಳ ಬಗ್ಗೆ ಕಾಳಜಿ ಇರುವಂತಹ ಸರ್ಕಾರ ಬರಲಿ ಅಂತ ಹೇಳಿ ಈ ನಾಡಿನ ದಲಿತ ಸಮುದಾಯ, ಅಲ್ಪಸಂಖ್ಯಾತ ಸಮುದಾಯ, ಹಿಂದುಳಿದ ವರ್ಗಗಳು, ರೈತರು ಎಲ್ಲ ಸೇರಿ ಕಾಂಗ್ರೆಸ್ನ ಅಧಿಕಾರಕ್ಕೆ ತಂದಿದ್ದು ಎಲ್ಲರಿಗೂ ಗೊತ್ತಿರುವಂತಹ ವಿಚಾರ. ಆದ್ರೆ ಅದನ್ನೆಲ್ಲ ಮರೆತು ಯಾರು ಇವರಿಗೆ ಅಧಿಕಾರ ದಯಪಾಲಿಸಿದ್ರು ಅದೇ ರೈತರ ವಿರುದ್ಧ, ಅದೇ ದಲಿತರ ವಿರುದ್ಧ, ಅದೇ ಅಲ್ಪಸಂಖ್ಯಾತರ ವಿರುದ್ಧ ಇವರು ದೌರ್ಜನ್ಯ ಮೆರೆಯುವುದು ಖಂಡಿತ ಸಹಿಸಲು ಅಸಾಧ್ಯ. ಸರ್ಕಾರಿ ನೀತಿಗಳ ವಿರುದ್ಧ, ಯೋಜನೆಗಳ ವಿರುದ್ಧ ವಿರೋಧ ಪಕ್ಷಗಳು, ಜನಸಾಮಾನ್ಯರು ಅವರಿಗೆ ಇಷ್ಟ ಇಲ್ಲ ಅಂತಂದ್ರೆ ಅದನ್ನ ವ್ಯಕ್ತ ಮಾಡುವಂತಹ ಎಲ್ಲ ಅವಕಾಶ ಈ ಪ್ರಜಾಪ್ರಭುತ್ವದಲ್ಲಿ ಇದೆ. ನಮ್ಮ ಇದೇ ಜಿಲ್ಲೆಯ ಪಕ್ಕದ ಮದ್ದೂರು ಶಾಸಕರು ನಗರಸಭೆಯ ಅಭಿವೃದ್ಧಿ ವಿಚಾರದಲ್ಲಿ ಕೆಲವೊಂದು ಜನಪರ ಸಂಘ ಸಂಸ್ಥೆಗಳು, ಅದರ ಪ್ರತಿನಿಧಿಗಳು ಅದರ ವಿರುದ್ಧ ಮಾತಾಡಿದಾಗ ರೋಲ್ ಕಾಲ್ ಗಿರಾಕಿಗಳು ಅಂತ ಹೇಳಿ ಅವಹೇಳನ ಮಾಡೋದು, ಏನು ಮಾಡಕ್ ಕೆಲಸ ಇಲ್ಲ ಅಂತ ಹೇಳಿ ಅವರನ್ನ ಅವಹೇಳನ ಮಾಡಿ ದರ್ಪ ಮೀರುವಂತದನ್ನ ನಾವು ನೋಡಿದ್ದೇವೆ.
ಕೆಆರ್ಪೇಟೆಯಲ್ಲಿ ಒಬ್ಬ ದಲಿತ ಯುವಕನನ್ನ ಕೊಲೆ ಮಾಡಿ ಸುಟ್ಟು ಹಾಕಲಾಗ್ತದೆ. ಎಲ್ಲಾ ಶಾಸಕರು, ಬಹುತೇಕ ಕಾಂಗ್ರೆಸ್ ಶಾಸಕರೇ ಇರುವಂಥದ್ದು. ಏನು ಸಂವೇದನೆಯನ್ನ ವ್ಯಕ್ತ ಮಾಡಬೇಕಾಗಿತ್ತು, ಒಂದು ಕಿಂಚಿತ್ತೂ ಸಂವೇದನೆಯನ್ನ ವ್ಯಕ್ತ ಮಾಡಲಿಲ್ಲ. ದಲಿತರನ್ನ ಕೂಡ ಇವರು ಮರ್ತಿದ್ದಾರೆ. ಅದೇ ರೀತಿ ಮಂಡ್ಯದ ಶಾಸಕ ಗಣಿಗ ರವಿಕುಮಾರ್ ಅವರು ಕೆಆರ್ಎಸ್ ನಲ್ಲಿ ಏನು ಒಂದು ಫ್ಯಾಂಟಸಿ ಪಾರ್ಕ್ ಮತ್ತೆ ಆ ಕಾವೇರಿ ಆರತಿ ಎನ್ನುವ ಒಂದು ಕಾರ್ಯಕ್ರಮ ಏನಿದೆ, ಅದರ ಬಗ್ಗೆ ರೈತ ಸಂಘಟನೆಗಳು ಭಿನ್ನಾಭಿಪ್ರಾಯ ವ್ಯಕ್ತಪಡಿಸಿದಂತ ಸಂದರ್ಭದಲ್ಲಿ ರೈತರನ್ನು ಕೂಡ ಹೀಯಾಳಿಸಿ ಮಾತನಾಡಿರುವಂಥದ್ದು ನಾವು ಕಂಡಿದ್ದೇವೆ. ಅದರ ಜೊತೆಗೆ ಈ ಶ್ರೀರಂಗಪಟ್ಟಣದ ಶಾಸಕ ರಮೇಶ್ ಬಾಬು ಬಂಡಿಸಿದ್ದೇಗೌಡರವರು ಮುಸ್ಲಿಂ ಸಮುದಾಯವನ್ನ ಕುರಿತು ತುಚ್ಛವಾಗಿ ಮಾತನಾಡಿರುವಂಥದ್ದು, ಅಧಿಕಾರಿಗೆ ಪ್ರಾಣ ಬೆದರಿಕೆ ಹಾಕಿರುವಂಥದ್ದು ಕೂಡ ಖಂಡನೀಯ. ಈ ಎಲ್ಲ ದರ್ಪ ದೌರ್ಜನ್ಯಗಳ ಇವರ ನಡವಳಿಕೆ ಏನಿದೆ, ಇದನ್ನ ಖಂಡಿಸ್ತೇವೆ. ವಿಶೇಷವಾಗಿ ರಮೇಶ್ ಬಾಬು ಬಂಡಿಸಿದ್ದೇಗೌಡರವರನ್ನ ಕಾಂಗ್ರೆಸ್ ಪಕ್ಷ ಪ್ರಾಥಮಿಕ ಸದಸ್ಯತ್ವದಿಂದ ವಜಾಗೊಳಿಸಬೇಕು. ಅವರನ್ನ ಶಾಸಕ ಸ್ಥಾನದಿಂದ ವಜಾ ಮಾಡಲು ಶಿಫಾರಸು ಮಾಡಬೇಕು. ಈ ಬೇಡಿಕೆಯನ್ನ ಇಟ್ಕೊಂಡು ನಾವು ಹೋರಾಟ ಮಾಡ್ತಾ ಇದ್ದೇವೆ. ಈ ಬೇಡಿಕೆಗೆ ಯಾರು ಈ ಬೇಡಿಕೆ ಇಡ್ತಾ ಇರೋದು? ನಿಮ್ಮನ್ನ ಯಾರು ಅಧಿಕಾರದಲ್ಲಿ ತಂದು ಕೂರಿಸಿದ್ದಾರೆ, ಅದೇ ಜನ ನಿಮ್ಮ ಮುಂದೆ ಬೇಡಿಕೆ ಇಡ್ತಾ ಇರೋಂಥದ್ದು. ಇದನ್ನ ನೀವು ಕಡೆಗಣಿಸಿದ್ರೆ ನಮ್ಮ ಹೋರಾಟವನ್ನ ತೀವ್ರಗೊಳಿಸಬೇಕಾಗ್ತದೆ. ರಮೇಶ್ ಬಾಬು ಬಂಡಿಸಿದ್ದೇಗೌಡರು ಹೇಳ್ತಾರೆ, ಸಾಬ್ರಿಗೆ ಜಮೀನ್ ಮಾಡ್ಕೊಟ್ರೆ ಯಾವನ್ ಮಾಡ್ಕೊಡ್ತಾನೆ ಆ ಅಧಿಕಾರಿಗೆ ನೇಣು ಹಾಕ್ತೀನಿ ಅಂತ ಹೇಳಿ. ಇಷ್ಟು ಪೊಗರು ಬೇಡ ಬಂಡಿಸಿದ್ದೇಗೌಡ್ರೆ, ನಿಮ್ಮನ್ನ ಅಧಿಕಾರಕ್ಕೆ ತಲುಪಿಸಿರೋದು ನಾವೇ, ಕೆಳಗೆ ಇಳಿಸೋದು ಗೊತ್ತು. ಅದೇ ರೀತಿ ನಾವು ಮಾತಾಡ್ಬೇಕಾಗ್ತದೆ. ಇಂಥದಕ್ಕೆಲ್ಲ ಆಸ್ಪದ ಕೊಡದೆ ನೀವು ಜನಸೇವಕರು ಅನ್ನೋದನ್ನ ನೆನಪಿನಲ್ಲಿ ಇಟ್ಕೊಂಡು ಜನರೊಂದಿಗೆ ಸೌಜನ್ಯಯುತವಾಗಿ ವರ್ತಿಸಿ. ಅದರಲ್ಲೂ ವಿಶೇಷವಾಗಿ ದಮನಿತ ಸಮುದಾಯಗಳಾದ ಮುಸ್ಲಿಮರು, ದಲಿತರು, ರೈತ ವರ್ಗಗಳು ಇವರ ಬಗ್ಗೆ ಸ್ವಲ್ಪ ಮಮತೆ ಇಟ್ಕೊಂಡು ಮಾತಾಡಿ. ಇದೇ ರೀತಿ ದರ್ಪದ ಧೋರಣೆ ತೋರಿಸಿದ್ರೆ ಮುಂದಿನ ಚುನಾವಣೆಯಲ್ಲಿ ತಕ್ಕ ಪಾಠ ಕಲಿಸೋದು ನಿಶ್ಚಿತ. ಮತ್ತೊಮ್ಮೆ ನಾನು ಕಾಂಗ್ರೆಸ್ ಪಕ್ಷದಲ್ಲಿ ಬೇಡಿಕೆ ಇಡ್ತೇನೆ, ಇವರನ್ನ ಪ್ರಾಥಮಿಕ ಸದಸ್ಯತ್ವದಿಂದ ವಜಾಗೊಳಿಸಬೇಕು, ಹಾಗೆ ಇವರ ಶಾಸಕ ಸ್ಥಾನದಿಂದ ವಜಾಗೊಳಿಸಲಿಕ್ಕೂ ಕೂಡ ನೀವು ಸಭಾಧ್ಯಕ್ಷರಲ್ಲಿ, ವಿಧಾನಸಭಾ ಅಧ್ಯಕ್ಷರಲ್ಲಿ ಏನು ಪತ್ರ ಕೊಡಬೇಕು ಅಂತ ಕೇಳ್ಕೊಳ್ತೇನೆ. ಇದರೊಂದಿಗೆ ನನ್ನ ಮಾತನ್ನು ಮುಗಿಸ್ತೇನೆ. ಧನ್ಯವಾದಗಳು.